பொன் உடுக்கை.
ಇಲ್ಲಿ
ಉಡುಕಿಯ ಉಡುಕೆಯ.
ಮೂರಲ್ಲಿ
1203ರಲ್ಲಿ
ಯಾರು ಇರೋದಿಲ್ಲ, ಇಲ್ಲಿ ಯಾರು
ಬಲ್ಲಾಳ ಬರ್ತಾನೆ.
ಬಲ್ಲಾಳ ಬರ್ತಾನೆ. ಇಲ್ಲಿ ನರಸಿಂಹ ಹೆಸರು ಬಂದಿದೆ. 63 ತಗೊಂಡ್ರೆ ಮೂರನೇ ನರಸಿಂಹಕ್ಕೆ 63 ಬರುತ್ತೆ, ಸುಲೋದ್ಗಾರಿನೂ ಬರ್ತಾ ಇದೆ, ಪ್ರಭಾವನೂ ಬರ್ತಾ ಇದೆ.
ಪ್ರಭಾವನು ಬರ್ತದ ಎರಡು ಆ ಟೈಮ್ನಲ್ಲಿ ಅವನಿದ್ನ 1349ರಿಂದ.
1200 ಅಲ್ಲಲ್ಲ, ಇದು ಬೇಡ, ಇದು 1100.
147.
ಹಾ, ಹಂಗೆ.
ನಮಸ್ಕಾರ, ನನ್ನ ಹೆಸರು ಧನಪಾಲ್ ಅಂತೇಳಿ. ನಾವೀಗ ತುಮಕೂರು ತಾಲೂಕಿನ ಗೂಳೂರು ಹೋಬಳಿಯ ಹೊನ್ನುಡಿಕೆ ಅನ್ನೋ ಒಂದು ಗ್ರಾಮದಲ್ಲಿ ಬಂದಿದ್ದೀವಿ. ಇಲ್ಲಿ ಗಂಗರ ಕಾಲದಿಂದ ಅನೇಕ ಶಾಸನಗಳು ಇಲ್ಲಿ ನಮಗೆ ಲಭ್ಯ ಆಗ್ತಾ ಇದೆ. ಅವುಗಳಲ್ಲಿ ಇಲ್ಲಿ ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ಈಗ ನಾವು ಬಂದಿದ್ದೀವಿ. ಈ ದೇವಸ್ಥಾನ ಈಗ ಜನಾರ್ದನ ಸ್ವಾಮಿ ಅಂತ ಹೇಳ್ತಾರೆ. ಆದರೆ ಹೊಯ್ಸಳರ ಕಾಲದಲ್ಲಿ ಇದಕ್ಕೆ ಚೊಕ್ಕ ಪೆರುಮಾಳ್ ದೇವಸ್ಥಾನ ಅನ್ನೋದನ್ನ, ಆ ದೇವರಿಗೆ ಚೊಕ್ಕ ಪೆರುಮಾಳ್ ಅಂತ ಕರೀತಾ ಇದ್ರು. ಈ ದೇವಸ್ಥಾನದ ಒಂದು ವಾಸ್ತು ನೋಡಿದ್ರೆ ಇದು ಹೊಯ್ಸಳರಿಗಿಂತ ಮುಂಚೆ ಚೋಳರ ಕಾಲದಲ್ಲಿ ಇದು ನಿರ್ಮಿಸಲ್ಪಟ್ಟಿದೆ ಅನ್ನೋದು ಒಂದು ಅಂದಾಜು ಮಾಡ್ಬೋದು ನಾವು. ಆದರೆ ಈ ದೇವಸ್ಥಾನದ ಅಮೃತಪಡಿಗೆ ಅನೇಕ ದಾನಗಳನ್ನ ಇಲ್ಲಿ ಕೊಟ್ಟಿರುವಂತ ಎರಡು ಹೊಸ ಶಾಸನ ಈಗ ನಮಗೆ ಲಭ್ಯ ಆಗಿದೆ. ಇದಕ್ಕೆ ನಾನು ಕೃಷ್ಣಗಿರಿಯ ಗೋವಿಂದರಾಜ್ ಅವರು ಮತ್ತೆ ಉಂಗ ಪೇರು ಸರ್ ತಮಿಳ್ ಸೆಲ್ವನ್ ಅವರನ್ನ ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಜೊತೆಯಲ್ಲಿ ನನ್ನ ಗುರುಗಳಾದ PV Krishnamurthy ಅವರು ಮತ್ತು KR Narasimhan sir ಬಂದಿದ್ದಾರೆ. ನಾವೆಲ್ಲ ಸೇರಿ ಈ ತಮಿಳು ಶಾಸನನ ಅಧ್ಯಯನ ಮಾಡಿದ್ದೀವಿ. ಇದು ಸುಮಾರು 1263 ಮತ್ತು 1267ಕ್ಕೆ ಹೋಗುತ್ತೆ ಅನ್ನೋದು ಒಂದು ಮೇಲ್ನೋಟಕ್ಕೆ ಅಂದಾಜು ಮಾಡಿದ್ದೀವಿ. ಇನ್ನ ಇದು ಅಧ್ಯಯನ ಮಾಡಿ ಇನ್ನ ಈ ಕಾಲಘಟ್ಟನ ಆಮೇಲೆ ನಾವು ಹೇಳ್ತೀವಿ. ಈ ಶಾಸನದ ಬಗ್ಗೆ ಈಗ ಗೋವಿಂದರಾಜ್ ಅವರು ತಮಗೆ ಅದರ ಶಾಸನದಲ್ಲಿ ಏನು ಹೇಳಿದೆ ಅಂತ ಈಗ ತಮಿಳಲ್ಲಿ ಹೇಳ್ತಾರೆ. ನಂತರ ಅದನ್ನೇ ನಮ್ಮ ಗುರುಗಳು PV Krishnamurthy ಅವರು ಕನ್ನಡದಲ್ಲೂ ನಿಮಗೆ ಹೇಳ್ತಾರೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ. ಇವತ್ತಿನ ದಿವಸ ಈ ಹೊನ್ನುಡಿಕೆ ಗ್ರಾಮಕ್ಕೆ ನಮ್ಮ ಧನಪಾಲು, ಆಮೇಲೆ ನರಸಿಂಹನ್ ಹಾಗೂ ಕೃಷ್ಣಗಿರಿಯ ಗೋವಿಂದರಾಜು ಮತ್ತು ತಮಿಳು ಸೆಲ್ವನ್ ಅವರು ಕೂಡಿ ಬಂದಿದ್ದೀವಿ. ಇಲ್ಲಿ ಅಧಿಷ್ಠಾನದಲ್ಲಿದ್ದಂತಹ ಶಾಸನಗಳು ಹಿಂದೆ ಮಣ್ಣು ಮುಚ್ಚಿಕೊಂಡಿತ್ತು. ಇದು ಜೀರ್ಣೋದ್ಧಾರ ಮಾಡಿದಾಗ ಬೆಳಕಿಗೆ ಬಂದಿದೆ. ಅದನ್ನು ಈಗ ಅಧ್ಯಯನ ಮಾಡಿದ್ದಾರೆ. ಒಂದು ರುದ್ರೋದ್ಗಾರಿ ಸಂವತ್ಸರದ್ದು, ಇನ್ನೊಂದು ಪ್ರಭಾವ ಸಂವತ್ಸರದ್ದು. ಈ ಡೇಟಾಗಳನ್ನು ನಾವು ಈ ಲೆಕ್ಕ ಹಾಕಿದಾಗ ಮೂರನೇ ಹೊಯ್ಸಳ ವಂಶದ ಮೂರನೇ ನರಸಿಂಹನಿಗೆ ಸಂಬಂಧಪಡ್ತದೆ. ಅಂದರೆ ಒಂದು 1663 ಅಲ್ವಾ, 63, ಇನ್ನು 63, ಇನ್ನೊಂದು 1667.
ಬರ್ತದೆ. ಹೀಗಾಗಿ ಎರಡಕ್ಕೂ 4 ವರ್ಷದ ಅಂತರ ಇದೆ ಅಷ್ಟೇ. ಈ ಮೊದಲನೇ ಶಾಸನದಲ್ಲಿ ಈ ದೇವಸ್ಥಾನಕ್ಕೆ ಚೊಕ್ಕನಾಥ ಪೆರುಮಾಳ್ ಅಂತ ಕರೆದಿದ್ದಾರೆ. ಆಮೇಲೆ ಪೂಜಾ ಕೈಂಕರ್ಯಗಳಿಗಾಗಿ ಇಲ್ಲಿ ಅಂದರೆ ಈ ಪನ್ನುಡಿಕೆಯನ್ನು ಮುರುಗಲ್ನಾಡಿನ ಪನ್ನುಡಿಕೆಯನ್ನು ಪನ್ನುಡಿಕೆ ಎಂಬ ತಿರುವೆಂಗಡ ಚತುರ್ವೇದಿ ಮಂಗಲದಲ್ಲಿ ದಾನದತ್ತಿಗಳನ್ನು ಕೊಟ್ಟು ವ್ಯವಸ್ಥೆ ಮಾಡಿರುವುದನ್ನು ದಾಖಲಿಸ್ತದೆ. ಎರಡನೇ ಶಾಸನದಲ್ಲೂ ಕೂಡ ಇದೇ ದಾನಗಳನ್ನು ಒಬ್ಬ ಸ್ತ್ರೀ ದಾನ ಮಾಡಿರುವುದನ್ನು ಹೇಳ್ತಾರೆ. ಇದು ಹೊಸ ಶಾಸನಗಳಾಗಿದ್ದು, ಅಂದರೆ ಹೊಸ ಅಂದರೆ ಇದುವರೆಗೂ ಪ್ರಕಟ ಆಗದೇ ಇರುವಂಥ ಶಾಸನಗಳು. ಇದರ ಇನ್ನೂ ಸ್ಪಷ್ಟವಾದ ಅಧ್ಯಯನವನ್ನು ಮುಂದುವರಿಸಿದ್ದೀರಿ. ಮುಂದೆ ಇದರ ಇನ್ನೂ ಹೆಚ್ಚಿನ ವಿವರಗಳನ್ನು ನಾವು ನೀಡ್ತೀವಿ. ಇದು ಮುಖ್ಯವಾಗಿ ಈ ದೇವಸ್ಥಾನದ ಸ್ಟ್ರಕ್ಚರ್ ನೋಡಿದ್ರೆ ಬಹಳ ಮಟ್ಟಿಗೆ ಇಲ್ಲಿನ ವಿದ್ವಾಂಸರ ಅಭಿಪ್ರಾಯ ಪ್ರಕಾರ ಮೊದಲನೇ ಕುಲೋತ್ತುಂಗನ ಕಾಲದ ಸ್ಟ್ರಕ್ಚರ್ ಇದ್ದಂಗಿದೆ ಅಂತ ಹೇಳಿ ಅಭಿಪ್ರಾಯ ಪಡ್ತಾ ಇದ್ದಾರೆ. ಹೀಗಾಗಿ ಈ ಊರಿನಲ್ಲಿ ಗಂಗರ ಅನೇಕ ಶಾಸನಗಳು ಸಿಕ್ಕಿದೆ, ನಂತರದಲ್ಲಿ ವಿಜಯನಗರ ಶಾಸನಗಳು ಸಿಕ್ಕಿದೆ. ಒಟ್ಟು ಐತಿಹಾಸಿಕವಾಗಿ ಬಹಳ ಮಹತ್ವವಾದ ಸ್ಥಳ ಈ ಪನ್ನುಡಿಕೆ ಅನ್ನೋದು ಖಚಿತ ಆಗ್ತೈತೆ. ಈಗ ದೊರೆತಿರುವಂಥ ಹೊಸ ಶಾಸನಗಳನ್ನು ಸರಿಯಾಗಿ ಕ್ರಮವಾಗಿ ಅಧ್ಯಯನ ಮಾಡಿ ಮುಂದೆ ಹೆಚ್ಚಿನ ವಿವರಗಳನ್ನು ನಾವು ತಿಳಿಸ್ತೀವಿ. ನಮಸ್ಕಾರ. ತುಮಕೂರು ತಾಲೂಕಿನ ಹೊನ್ನುಡಿಕೆ ಗ್ರಾಮದಲ್ಲಿದ್ದೀವಿ. ಈ ಹೊನ್ನುಡಿಕೆ ಗ್ರಾಮದಲ್ಲಿರುವಂತಹ ಜನಾರ್ದನ ದೇವಾಲಯ ಕೆಲವು ವರ್ಷಗಳಿಂದ ಜೀರ್ಣೋದ್ಧಾರ ಆಗಿದೆ. ಇದರ ಅಧಿಷ್ಠಾನದಲ್ಲಿದ್ದ ಶಾಸನಗಳು ಅಪ್ರಕಟಿತವಿದ್ದವು. ಅದನ್ನು ನಮ್ಮ ಧನಪಾಲ್ ಅವರು ಗುರುತಿಸಿದರು. ಇದನ್ನು ಅಧ್ಯಯನ ಮಾಡೋದಕ್ಕೆ ಇವತ್ತು ಕೃಷ್ಣಗಿರಿಯ ಗೋವಿಂದರಾಜು ಅವರು, ತಮಿಳುಸೆಲ್ವ ಅವರು ಮತ್ತು ನಮ್ಮ ನರಸಿಂಹನ್ನವರು ಎಲ್ಲರೂ ಬಂದಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಎರಡು ಶಾಸನಗಳಲ್ಲಿ ನಾವು ಗಮನಿಸಿದ್ವಿ. ಇದರಲ್ಲಿ ಒಂದು ಶಾಸನ ಬಹಳ ಮುಖ್ಯ ಆಗ್ತದೆ, ಬಹಳ ಎರಡೂ ಮುಖ್ಯವಾದವೆ. ಅದು ಒಂದು 1267ಕ್ಕೆ ಸಂಬಂಧಪಡ್ತದೆ. ಇದರಲ್ಲಿ ಮುಖ್ಯವಾಗಿ ಒಬ್ಬ ಇಲ್ಲಿನ ಪೂಜಾ ಕೈಂಕರ್ಯಗಳಿಗೆ ದಾನ ಕೊಟ್ಟಿದೆ. ಇಲ್ಲಿ ಇನ್ನೊಂದು ಬಹಳ ಅಂದರೆ ಈ ಊರಿಗೆ ಮುಖ್ಯವಾಗಿ ಈ ಊರಿಗೆ ತಿರುವೆಂಗಡ ಚತುರ್ವೇದಿ ಮಂಗಲದ ಅಂತ ಕರೆದು ಚತುರ್ವೇದಿ ಮಂಗಲದ ತಿರುಮೇಲ್ ಕೋಯಿಲ್ ಅಂತ ಕರೆ. ತಿರುಮೇಲ್ ಕೋಯಿಲ್ ಎಂದರೆ ವಿಷ್ಣು ದೇವಸ್ಥಾನ ಅನ್ನೋದನ್ನು ಖಚಿತವಾಗಿ ಹೇಳಿದೆ. ಇಲ್ಲಿನ ದೇವರ ಹೆಸರನ್ನು ಚೊಕ್ಕ ಪೆರುಮಾಳ್ ಅಂತ ಹೇಳಿದೆ. ಇದರ ತಿರುಪಡಿ ಅಂದರೆ ಅಮೃತಪಡಿಗಾಗಿ ಈ ಊರಿನ ಕಾಯಟ್ರು ನಂಗೈ ದಾನವನ್ನು ಕೊಟ್ಟಿರುವುದನ್ನು ಈ ಶಾಸನ ಉಲ್ಲೇಖಿಸ್ತದೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಜನಾರ್ದನಾಯ ಮಂಗಳಂ. ಮಾನ್ಯರೇ, ಇದು ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನ ಗೂಳೂರು ಹೋಬಳಿ ಹೊನ್ನುಡಿಕೆ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಇರುವ ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ. ಈ ದೇವಾಲಯವನ್ನು ಪುನರುಜ್ಜೀವನಗೊಳಿಸುವುದಕ್ಕೆ ಧರ್ಮೋತ್ಥಾನ ಟ್ರಸ್ಟ್ನವರು ಮತ್ತು ಸ್ಥಳೀಯ ಶಾಸಕರು, ತುಮಕೂರು ಗ್ರಾಮಾಂತರ ಶಾಸಕರು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಈ ದೇವಾಲಯವನ್ನು ಜೀರ್ಣೋದ್ಧಾರಗೊಳಿಸಿರುತ್ತಾರೆ. ಈ ದೇವಾಲಯದಲ್ಲಿ ವಿಶೇಷತೆ ಎಂದರೆ ಪ್ರತಿ ತಿಂಗಳ ಏಕಾದಶಿಯಂದು ದೇವರಿಗೆ ಪಂಚಾಮೃತ ಅಭಿಷೇಕ ಹಾಗೂ ಸಂಜೆ ದೇವರನ್ನ ಲಕ್ಷ್ಮೀದೇವಿ ದೇವಾಲಯಕ್ಕೆ ಉತ್ಸವ ಮೂರ್ತಿಯನ್ನು ಸಮೇತ ಹೋಗಿ ಅಲ್ಲಿಂದ ಪೂಜೆ ಪುನಸ್ಕಾರಗಳನ್ನು ಮುಗಿಸಿಕೊಂಡು ಬರುತ್ತಿದ್ದೇವೆ. ಇದಕ್ಕೆ ಸ್ಥಳೀಯರ ಸಹಕಾರ ಮತ್ತು ವಿಶೇಷವಾಗಿ ಶಾಸಕರ ಸಹಕಾರವೂ ಕೂಡ ಇರುತ್ತದೆ. ಈ ದೇವಾಲಯದಲ್ಲಿ ಶ್ರಾವಣ ಮಾಸದಲ್ಲಿ ಪ್ರತಿ ಶ್ರಾವಣ ಶನಿವಾರಗಳಲ್ಲಿ ವಿಶೇಷ ಪೂಜೆ ಇರುತ್ತದೆ. ಹಾಗೂ ಕಾರ್ತೀಕ ಮಾಸದಲ್ಲಿ ಪ್ರತಿನಿತ್ಯವೂ ಕೂಡ ದೀಪಾಲಂಕಾರ ಹಾಗೂ ಕಡೆ ಕಾರ್ತೀಕದಂದು ವಿಶೇಷ 1001 ದೀಪಗಳ ಒಂದು ಅಲಂಕಾರ ಇರುತ್ತದೆ. ಈ ರೀತಿ ಪ್ರತಿ ನವರಾತ್ರಿಯ ಸಮಯದಲ್ಲಿ ವಿಜಯದಶಮಿ ಎಂದು 7 ದಿವಸ ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿಯವರು ಪಟ್ಟಕ್ಕೆ ಕೂತಿದ್ದು, 9ನೇ ದಿವಸ ಈ ಗ್ರಾಮದ ಎಲ್ಲ ರಾಜಬೀದಿಗಳಲ್ಲಿ ಉತ್ಸವಗಳನ್ನು ಮಾಡಿ ಈ ದೇವಾಲಯದ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿಕೊಂಡು ಬರುತ್ತಿರುತ್ತೇವೆ.
ಸೂಪರ್.